ಸಿದ್ದರಾಮಯ್ಯನವರು ಕೆ ಆರ್ ನಗರಕ್ಕೆ ಬಂದರೆ ಸಾರಾ ಮಹೇಶ್ ಅವ್ರಿಗೆ ತುಂಬ ಬೇಸರ. ನನ್ನ ಕಾಲದಲ್ಲಿ ಅನುಮೋದನೆ ಆಗಿರ್ತಕ್ಕಂಥ, ನನ್ನ ಕಾಲದಲ್ಲಿ ಶಂಕುಸ್ಥಾಪನೆ ಆಗಿರ್ತಕ್ಕಂತಹ ಸಾಕಷ್ಟು ಕಾಮಗಾರಿಗಳಿಗೆ ಬಣ್ಣ ಹೊಡೆದು ಸುಣ್ಣ ಹೊಡೆದು ಅನ್ವಾನ್ಸ್ ಮಾಡಿದ್ರು ಅಂತೇಳಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಸಾರಾ ಮಹೇಶ್ ಅವರು.
ಅವೆಲ್ಲ ಯಾರೋ ಹತಾಶರಾಗಿ ಹೇಳುವಂತ, ಅವರಿಗೆ ಬೇರೆ ಏನೂ ಇಲ್ಲ ಹೇಳಲಿಕ್ಕೆ. ಅವ್ರ ಕಾಲದಲ್ಲಿದ್ದರೆ 2 ವರ್ಷದಿಂದ ಮುಂಚೆನೇ ಮಾಡ್ಬೋದಿತ್ತಲ್ಲ, ಅವ್ರ ಕಾಲದಲ್ಲಿ ಅದನ್ನು ಉದ್ಘಾಟನೆ ಮಾಡ್ಬೋದಾಯ್ತಲ್ಲ. ಅವ್ರ ಸೇತುವೆ ಎಲ್ಲಾಗಿದೆ ಅಂತ ಗೊತ್ತಿಲ್ಲ. ನಾವು ಏನು ದೆಗ್ನಹಳ್ಳಿಯಿಂದ ಇದಕ್ಕೆ ಹೋಗೋಕ್ಕೆ ಸೇತುವೆ ಆಗಿದೆಯಲ್ಲ, ಆ ಸೇತುವೆ ಆಗಿದೆ ಅಂತ ಗೊತ್ತಾಗಿರೋದೇ ಅವ್ರಿಗೆ ಆದ ಒಂದು 4-5 ವರ್ಷ ಗೊತ್ತಾಗಿರೋದು. ಅವ್ರು ಶಂಕುಸ್ಥಾಪನೆನೂ ಮಾಡಿಲ್ಲ, ಉದ್ಘಾಟನೆನೂ ಮಾಡಿಲ್ಲ. ಅವ್ರಿಗೇನು ಗೊತ್ತಿದೆ?
ನಾನು ಕಟ್ಸಿದ ಸೇತುವೆ ಮೇಲೆ ರವಿಶಂಕರ್ ಅವ್ರು ಕ್ಯಾನ್ವಾಸ್ ಮಾಡೋದು ಹೇಗೆ?
ಯಾವ ಯಾವ ಇವ್ರು ಕಟ್ಸಿದ್ ಯಾರು ಸರ್ಕಾರದ ಹಣ ಯಾರು ಜೇಬಿನಿಂದ ತಂದು ಮಾಡಲ್ಲ, ಜನಗಳ ಟ್ಯಾಕ್ಸು. ಅವ್ರು ಹೇಳ್ತಾ ಇದ್ರು ಮುಂಚೆ ಸಿದ್ದರಾಮಯ್ಯ ಇದ್ದಾಗ ನಾ ಇಷ್ಟು ಹಣ ತಂದಿದ್ದೀನಿ ಅಂತ ಹೇಳುವಾಗ ಮರ್ತೋಗಿರ್ಬೇಕು ಅವ್ರಿಗೆ, ಜ್ಞಾಪಕ ಮಾಡ್ಕೊಡ್ತೀನಿ. ಲೀಡರ್ಗಳು ಬರಲ್ವ ಹೆಲಿಕಾಪ್ಟ್ರಲ್ಲಿ? ಇಲ್ಲಿ ಬಾಡದ ಊಟ ಹಾಕ್ಬಿಟ್ಟು ಕೃತಜ್ಞ ಸಭೆನೇ ಏಕೆ ಈಗ ಬೇರೆ ಬಂದು ಎಷ್ಟು ಖರ್ಚು ಮಾಡ್ತಾರೆ? ಬೇರೆ ಬೇರೆ ಸಂದರ್ಭದಲ್ಲಿ ಹೆಲಿಕಾಪ್ಟ್ರಲ್ಲಿ ಬರಲ್ವ ಇವರು ಕಾರ್ಯಕ್ರಮಕ್ಕೆ?
ರಾಜ್ಯದ ಮುಖ್ಯಮಂತ್ರಿ ಟೈಮ್ ಸಾರೆಲ್ಲ ಬರ್ತಾರೆ.
ಬರಲೇಬೇಕು. ಮುಖ್ಯಮಂತ್ರಿಯಾಗಿ ಅವರು ಹೆಲಿಕಾಪ್ಟರ್ ನೋಡೋಣ ಇನ್ಯಾರು ಓಡಾಡೋಕ್ಕೆ ಸಾಧ್ಯ ಇದೆ?
ದೊಡ್ಡಸ್ವಾಮಿಗೌಡರಿಗೆ ಆಸೆ ಇಲ್ವಾ ನಾನು MLA ಆಗ್ಬೇಕಂತ?
ಆಸೆ ಇದ್ದರೆ ನಾನೇ ನಿಲ್ತಿದ್ದೆ, ನನ್ನ ಮಗನ ನಿಲ್ಲಿಸುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಾನು ಒಂದು ಸಾರಿ ಪ್ರಯತ್ನ ಮಾಡಿದೆ, ಅದಾಗಲಿಲ್ಲ ಅಂದಾಗ ನಮಗೂ ವಯಸ್ಸಾಗ್ತಾ ಇದೆ, ಆಯಿತು ಮುಂದಿನ ಯುವ ಪೀಳಿಗೆ ಬರಲಿ ಅಂತೇಳಿ ನನ್ನ ಮಗನಿಗೆ ಅವಕಾಶ ಕೊಟ್ಟು ಮಾಡಿ.
ನಿಮ್ಮ ವಿರೋಧ ಪಕ್ಷದವರು ತುಂಬ ಗಂಭೀರವಾಗಿ ಟೀಕೆ ಮಾಡ್ತಿದ್ದಾರೆ, ಅದು ನಿಮ್ಮ ಕಿವಿಗೆ ಬಿದ್ದಿದೆ ಇಲ್ವೋ ಗೊತ್ತಿಲ್ಲ. ನಾಳೆ ಚುನಾವಣೆಗೆ ನಡೆದ್ರು ನಾನು ಗೆಲ್ತೀನಿ ಅನ್ನೋ ಒಂದು ಮಾತು.
ಎಲ್ಲರೂ ಹಂಗೆ ಸೋಲ್ತೀನಿ ಅಂತ ಯಾರು ಹೇಳ್ತಾರೆ? ಅದು ನಿಂತಾಗ ತಾನೇ ಗೊತ್ತಾಗೋದು. ಅವರು ಏನು ಮಾಡಿದರು ಅಂತ ಪುಸ್ತಕನೇ ಮಾಡಿ ಹಂಚಿದ್ರು, ಅದು ಜನ ತೀರ್ಪು ಕೊಡಲಿಲ್ವೇ? ಪುಸ್ತಕದಲ್ಲಿ ಏನಿದೆ ಏನು ಮಾಡಿಲ್ಲ ಅನ್ನೋದು ಯಾರು ತೀರ್ಪು ಕೊಟ್ಟಿದೆ? ಯಾರು? ಮತದಾರರು.
ಕೆ ಆರ್ ನಗರದಲ್ಲಿ 3 ಜನ MLAಗಳಿದ್ದಾರೆ. ಒಂದು ರವಿಶಂಕರ್ ಅವರು, ಅವರ ಪತ್ನಿ ಮತ್ತು ದೊಡ್ಡಸ್ವಾಮಿಗೌಡರು.
ಹೇಳು, ಮೀಟಿಂಗ್ ನಾವು ಯಾವತ್ತೂ ಮಾಡಿಲ್ಲ, ಅದು ಮಾಡಿದರೆ ತೋರಿಸ್ಲಿ.
ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡ್ತಾರೆ.
ಕೆ ಆರ್ ನಗರ ತಾಲೂಕಿಗೆ ರಾಜಕಾರಣ ಬಂದಷ್ಟು ದಿವಸದಿಂದನೂ ಹೇಳ್ತೀವಿ ಅಧಿಕಾರಿಗಳಿಗೆ. ಹಂಗಂತ ನಾವು ಯಾರನ್ನೂ ಅಧಿಕಾರಿಗಳು ಅವ್ರ ಕಾಲದಲ್ಲಿ ಹೇಗೆ ಅಧಿಕಾರಿಗಳು ನಡೆಸ್ಕೊತಿದ್ರು, ನಾವು ಹೇಗೆ ನಡೆಸ್ಕೊಳ್ತೀವಿ ಅಂತ ಅಧಿಕಾರಿಗಳನ್ನ ಕೇಳಿ ಅವರಿಂದನೂ ಉತ್ತರ ಪಡ್ಕೊಳ್ಳಿ.
ಸರಿ, ಒಂದು ಗ್ಯಾರಂಟಿ ಬಂದಮೇಲೆ ರಸ್ತೆಗಳಿಗೆ ಮಣ್ಣು ಹಾಕ್ಲಿಕ್ಕೆ ಇಲ್ಲ, ಗುದ್ಲಿ ಪೂಜೆ ಮಾಡ್ತಕ್ಕಂಥ ಫೋಟೋಗಳೇ ನೋಡ್ತಾ ಇಲ್ಲ ಅಂತ ಹೇಳ್ತಾರೆ.
ಇದು ವಿರೋಧ ಪಕ್ಷದವರೇ ಟೀಕೆ. ಮೊನ್ನೆ ಕೆ ಆರ್ ನಗರದಲ್ಲೂ ಕೂಡ ಕಾರ್ಯಕ್ರಮ ಆದಂಥ ಸಂದರ್ಭದಲ್ಲಿ CM ಬಂದು CM ಅವರು ಸರಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ.
CM ಬಂದಿದ್ರು.
ಹೌದಪ್ಪ, ನಾವೆಲ್ಲ ಏನು ಮಾಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಇವತ್ತು 513 ಕೋಟಿದು ಕೆಲಸ ಆಗಿದೆ, 103 ಕೋಟಿದು ಉದ್ಘಾಟನೆ ಆದರೆ ಉಳಿದಂಥದ್ದು ಭೂಮಿ ಪೂಜೆ ಆಗಿದೆ. ಎಲ್ಲಿಂದ ಬಂದ ದುಡ್ಡು? ನೀವು ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ದುಡ್ಡು ಕೊಟ್ಬಿಟ್ಟು ಏನು ಅಭಿವೃದ್ಧಿನೇ ಆಗ್ತಾ ಇಲ್ಲ ಅಂತ ಇದು ಮಾಡ್ತಾ ಇದ್ರಲ್ಲ, ಇವತ್ತು ಹೇಗೆ ಅಭಿವೃದ್ಧಿ ಆಗ್ತಾ ಇದೆ ಎಲ್ಲ ಕ್ಷೇತ್ರದಲ್ಲೂ. ಕೇವಲ ಕೆ ಆರ್ ನಗರ ಪಿರಿಯಾಪಟ್ಟಣದಲ್ಲಿ 2 ಸಾರಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಮಾಡಿ ಇದೆಲ್ಲ ಶಂಕುಸ್ಥಾಪನೆಗಳಾಯಿತು, ಉದ್ಘಾಟನೆ ಆಯಿತು, HD ಕೋಟೆಲ್ಲ ಆಯಿತು, ಎಲ್ಲ ಕ್ಷೇತ್ರದಲ್ಲೂ ಆಗ್ತಾ ಇದೆ. ಎಲ್ಲ ಇವತ್ತು ಏನು ನಮ್ಮ ಗ್ಯಾರಂಟಿ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಅಭಿವೃದ್ಧಿ ಕೆಲಸ ಕೂಡ ಆಗ್ತಾ ಇದೆ. ಇನ್ನು ಮುಂದೆ ಇನ್ನೂ ಜಾಸ್ತಿ ಆಗುತ್ತೆ.
ಸಿದ್ದರಾಮಯ್ಯನವರು ಕೆ ಆರ್ ನಗರಕ್ಕೆ ಬಂದರೆ ಸಾರಾ ಮಹೇಶ್ ಅವ್ರಿಗೆ ತುಂಬ ಬೇಸರ. ನನ್ನ ಕಾಲದಲ್ಲಿ ಅನುಮೋದನೆ ಆಗಿರ್ತಕ್ಕಂಥ, ನನ್ನ ಕಾಲದಲ್ಲಿ ಶಂಕುಸ್ಥಾಪನೆ ಆಗಿರ್ತಕ್ಕಂತಹ ಸಾಕಷ್ಟು ಕಾಮಗಾರಿಗಳಿಗೆ ಬಣ್ಣ ಹೊಡೆದು ಸುಣ್ಣ ಹೊಡೆದು ಅನ್ವಾನ್ಸ್ ಮಾಡಿದ್ರು ಅಂತೇಳಿ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ ಸಾರಾ ಮಹೇಶ್ ಅವರು.
ಅವೆಲ್ಲ ಯಾರೋ ಹತಾಶರಾಗಿ ಹೇಳುವಂತ, ಅವರಿಗೆ ಬೇರೆ ಏನೂ ಇಲ್ಲ ಹೇಳಲಿಕ್ಕೆ. ಅವ್ರ ಕಾಲದಲ್ಲಿದ್ದರೆ 2 ವರ್ಷದಿಂದ ಮುಂಚೆನೇ ಮಾಡ್ಬೋದಿತ್ತಲ್ಲ, ಅವ್ರ ಕಾಲದಲ್ಲಿ ಅದನ್ನು ಉದ್ಘಾಟನೆ ಮಾಡ್ಬೋದಾಯ್ತಲ್ಲ. ಅವ್ರ ಸೇತುವೆ ಎಲ್ಲಾಗಿದೆ ಅಂತ ಗೊತ್ತಿಲ್ಲ. ನಾವು ಏನು ದೆಗ್ನಹಳ್ಳಿಯಿಂದ ಇದಕ್ಕೆ ಹೋಗೋಕ್ಕೆ ಸೇತುವೆ ಆಗಿದೆಯಲ್ಲ, ಆ ಸೇತುವೆ ಆಗಿದೆ ಅಂತ ಗೊತ್ತಾಗಿರೋದೇ ಅವ್ರಿಗೆ ಆದ ಒಂದು 4-5 ವರ್ಷ ಗೊತ್ತಾಗಿರೋದು. ಅವ್ರು ಶಂಕುಸ್ಥಾಪನೆನೂ ಮಾಡಿಲ್ಲ, ಉದ್ಘಾಟನೆನೂ ಮಾಡಿಲ್ಲ. ಅವ್ರಿಗೇನು ಗೊತ್ತಿದೆ? ಅದು ಮುಖ್ಯಮಂತ್ರಿಗಳು ಅಲ್ಲಿ ಸಂಗಮಕ್ಕೆ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಜನಗಳ ಬೇಡಿಕೆಗೆ ನಾವು ಈಗ ತಾಲೂಕಿನಿಂದ ಆ ತಾಲೂಕಿಗೆ ಹೋಗಿ ಸಂಪರ್ಕ ರಸ್ತೆ ಇಲ್ಲ, ನಮಗೆ ಸೇತುವೆ ಮಾಡಿಕೊಡಿ ಅಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅವತ್ತೇ ಕಾರ್ಯಕ್ರಮದಲ್ಲಿ ಘೋಷಣೆ ಮಾಡಿ ಅದನ್ನು ಕೆಲಸವನ್ನು ಮಾಡಿ ಮುಗಿಸಿದ್ರು. ಮುಗಿಸಿದ್ರು ಕೂಡ ಇವರು ಉದ್ಘಾಟನೆ ಮಾಡುವಂಥ ಮನಸ್ಥಿತಿ ಇಲ್ಲ ಇವ್ರಿಗೆ. ಓ, ಸಿದ್ದರಾಮಯ್ಯನವರು ಹಣ ಕೊಟ್ಟು ಮಾಡಿರೋದು, ಸಿದ್ದರಾಮಯ್ಯನವ್ರು ಮಾಡಿರೋದು, ನಾನೇ ಯಾಕೆ ಬಂದು ಅದನ್ನು ಮಾಡಲೇಬೇಕಲ್ಲ. ಮುಖ್ಯಮಂತ್ರಿಗಳು ಹಣ ಕೊಟ್ಟು ಕೆಲಸವನ್ನು ಪೂರ್ಣ ಆದಮೇಲೆ ಅದು ಉದ್ಘಾಟನೆ ಮಾಡಬೇಕು ಬೇಡವಾ?
ನಾನು ಕಟ್ಸಿದ್ದ ಸೇತುವೆ ಮೇಲೆ ರವಿಶಂಕರ್ ಅವ್ರು ಕ್ಯಾನ್ವಾಸ್ ಮಾಡಿದ್ರು.
ಯಾವ ಯಾವ ಇವ್ರು ಕಟ್ಸಿದ್ ಯಾರು ಸರ್ಕಾರದ ಹಣ ಯಾರು ಜೇಬಿನಿಂದ ತಂದು ಮಾಡಲ್ಲ, ಜನಗಳ ಟ್ಯಾಕ್ಸು. ಅವ್ರು ಹೇಳ್ತಾ ಇದ್ರು ಮುಂಚೆ ಸಿದ್ದರಾಮಯ್ಯ ಇದ್ದಾಗ ನಾ ಇಷ್ಟು ಹಣ ತಂದಿದ್ದೀನಿ ಅಂತ ಹೇಳುವಾಗ ಮರ್ತೋಗಿರ್ಬೇಕು ಅವ್ರಿಗೆ, ಜ್ಞಾಪಕ ಮಾಡ್ಕೊಡ್ತೀನಿ, ಇದು ಜನಗಳ ತೆರಿಗೆ ಹಣದಲ್ಲಿ ಮಾಡೋದು ಅಂತ. ಇವಾಗ ಮಾಡೋದು ತೆರಿಗೆ ಹಣದಲ್ಲೇ, ಮುಂಚೆ ಮಾಡಿರೋದು ಜನಗಳ ತೆರಿಗೆ ಹಣದಲ್ಲೇ. ತೆರಿಗೆ ಹಣದಿಂದನೇ ಎಲ್ಲ ಅಭಿವೃದ್ಧಿ ಮಾಡೋದು, ಎಲ್ಲ ನಾವು ಗ್ಯಾರಂಟಿ ಕಾರ್ಯಕ್ರಮ ಕೊಡೋದು. ಅದನ್ನು ಅವ್ರಿಗೂ ಅರ್ಥ ಆಗಬೇಕು ಅಂತ ಆಗಿರ್ಬೇಕು ಅಂತ ಭಾವಿಸ್ಕೊತೀನಿ.
ಹೆಲಿಕಾಪ್ಟರ್ ಬಂದಿದ್ರು ಅಂತಾರೆ.
ಹೌದು, ಹೆಲಿಕಾಪ್ಟರ್ ಇವ್ರ ಲೀಡರ್ಗಳು ಬರಲ್ವಾ ಹೆಲಿಕಾಪ್ಟ್ರಲ್ಲಿ?
ಹೆಲಿಕಾಪ್ಟರ್
ಇಲ್ಲಿ ಬಾಡದ ಊಟ ಹಾಕ್ಬಿಟ್ಟು ಕೃತಜ್ಞ ಸಭೆನಕ್ಕೆ ಈಗ ಬೇರೆ ಬಂದು ಎಷ್ಟು ಖರ್ಚು ಮಾಡ್ತಾರೆ. ಬೇರೆ ಬೇರೆ ಸಂದರ್ಭದಲ್ಲಿ ಹೆಲಿಕಾಪ್ಟ್ರಲ್ಲಿ ಬರಲ್ವಾ ಇವರು ಕಾರ್ಯಕ್ರಮಕ್ಕೆ?
ರಾಜ್ಯದ ಮುಖ್ಯಮಂತ್ರಿ ಟೈಮ್ ಸಾರೆಲ್ಲ ಬರ್ತಾರೆ,
ಬರಲೇಬೇಕು. ಮುಖ್ಯಮಂತ್ರಿಯಾಗಿ ಅವರು ಹೆಲಿಕಾಪ್ಟರ್ ನೋಡೋಣ ಇನ್ಯಾರು ಓಡಾಡೋಕ್ಕೆ ಸಾಧ್ಯ ಇದೆ? ಅವ್ರಿಗೆ ಮಾನಸಿಕವಾಗಿ ಹತಾಶರಾಗಿ ಏನೋ ಮಾತಾಡ್ತಾರೆ. ಅದ್ರ ಬಗ್ಗೆ ನಾನು ಯಾವತ್ತಾರು ಕಾಮೆಂಟ್ ಮಾಡಿದ್ದೀನ?
ರೈಟ್.
ನಾನು ನಮ್ಮ ಈ ತಾಲೂಕಿನಲ್ಲಿ ಯಾವುದೇ ನಾನು ನಾಯಕರ, ವಿರೋಧ ಪಕ್ಷ ನಾಯಕರುಗಳ ಬಗ್ಗೆ ನಾವು ಮಾತಾಡಲ್ಲ.
ಅಂದರೆ ದೊಡ್ಡಸ್ವಾಮಿಗೌಡರು ರವಿಶಂಕರ್ ಅವರ ಗೆಲುವಿನ ಸೀಕ್ರೆಟ್ ಅಂದರೆ ಎಲ್ಲಕ್ಕೂ ಮೌನ, ಟೀಕೆ ಕಡಿಮೆ,
ಮೌನ. ಅದನ್ನು ಮಾತು ಕಡಿಮೆ ಇರಬೇಕು, ಕೆಲಸ ಜಾಸ್ತಿ ಇರಬೇಕು. ಮಾತಿನಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ.
ರಿಯಾಕ್ಟೇ ಮಾಡೋದು ಬೇಡ ಅಂತ.
ಬೇಡ.
ಅದನ್ನ ತೀರ್ಮಾನ ಕೊಡೋರು ಯಾರು? ಮತದಾರರು. ಅವ್ರು ಎಲೆಕ್ಷನ್ ಬಂದಾಗ ಸುಮ್ಮನೆ ಇದ್ದಿದ್ದು ಕರೆಕ್ಟಾ ಇಲ್ವಾ ಅಂತ ತೀರ್ಮಾನ ಮಾಡಿ ಓಟ್ ಹಾಕ್ತಾರೆ. ಸೋತಿದ್ದೋ ಮರ್ಸಿ ಮೇಲೆ, ಇಲ್ಲಾರೆ ಅವ್ರ ಮನೆ ಕುಟುಂಬದವ್ರು ಕಣ್ಣೀರು ಹಾಕಿದ್ರು, ಸೆರಗೊಡ್ಡಿದ್ರು, ಇವೆಲ್ಲ ಸುಮ್ಮನೆ ಟೀಕೆಗಳು. ಜನಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಆಗುತ್ತೆ ಅಂತ ಅನ್ನೋದಕ್ಕೆ ಕಳೆದ ಬಾರಿ ನಡೆದಂಥ ಚುನಾವಣೆ ಬಂದಂಥ ಫಲಿತಾಂಶ.
ಅಗ್ರೆಸಿವ್ ಪಾಲಿಟಿಕ್ಸ್ಗೆ ಕೆ ಆರ್ ನಗರ ಜನ ಓಟ್ ಹಾಕ್ತಾರ, ಸಾಫ್ಟ್ ಪಾಲಿಟಿಕ್ಸ್ಗೆ ಜನ ಗೆಲ್ಲಿಸ್ತಾರ ಅಂತ
ನಿಮಗೆ ಗೊತ್ತು. ಈಗ ಹೋದ ಸಾರಿ ಯಾವ ರೀತಿ ಚುನಾವಣೆ ನಡೀತು, ನಾವೇ ಗೆದ್ದು, ಹೇಗೆ ಮತದಾನ ಆಯಿತು, ಹೇಗೆ ಸಾರ್ವಜನಿಕ ಮತದಾನ ಕೊಟ್ಟರು ನಿಮಗೆ ಗೊತ್ತಿದೆಯಲ್ಲ. ಇಲ್ಲ ಅಗ್ರೆಸಿವ್ ಇದಕ್ಕೆಲ್ಲ ಯಾರೂ ಇಲ್ಲಿ ಬೆಲೆ ಕೊಡೋಂತಿಲ್ಲ. ಜನಗಳ ಜೊತೆ ನಾವು ಯಾವ ಥರ ನಡ್ಕೊಳ್ತೀವಿ, ಹೇಗೆ ಕೆಲಸ ಮಾಡ್ತೀವಿ, ಹೇಗೆ ಅವ್ರ ಜೊತೆ ಒಡನಾಟ ಇಟ್ಕೊಳ್ತೀವಿ, ಅದನ್ನೆಲ್ಲ ನೋಡ್ತಾರೆ. ನಾವು ಮತದಾರನ ಪ್ರೀತಿ ವಿಶ್ವಾಸದಿಂದ ಅವರ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿದ್ರೆ ಅವರು ಕೂಡ ನಮ್ಮನ್ನು ಪ್ರೀತಿ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ.
ದೊಡ್ಡಸ್ವಾಮಿಗೌಡರು ಕುಟುಂಬ ರಾಜಕೀಯದಿಂದ ಗಳಿಸಿದ್ದೆಚ್ಚ, ಕಳ್ಕೊಂಡಿದ್ದೆ?
ಅದು ಇರಲಿ ಬಿಡಿ, ಕಳ್ಕೊಳ್ಳೋದು ರಾಜಕಾರಣ ಬಂದ ಮೇಲೆ ಗಳಿಸೋದಕ್ಕಿಂತ ಕಳ್ಕೊಂಡಿರೋದೇ ಹೆಚ್ಚು. ಆದರೆ ನಾವು ರಾಜಕೀಯಕ್ಕೆ ಬಂದ್ಬಿಟ್ಟು ಕಳ್ಕೊಂಬಿಟ್ಟು ಅಂದ್ಬಿಟ್ಟು ನಾವು ಇಲ್ಲಿ ಸಂಪಾದನೆ ಮಾಡೋಕ್ಕೆ ಬರೋದಕ್ಕಾಗ್ತದ? ನಾವು ಜನಸೇವೆ ಮಾಡೋಕ್ಕೆ ಬಂದಿರೋದು. ಜನಸೇವೆ ಮಾಡುವಂಥ ಸಂದರ್ಭದಲ್ಲಿ ಕಳ್ಕೊಳ್ಳಬೇಕಾಯ್ತದೆ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
2 ವರ್ಷದಿಂದ ಹೇಗಿದೆ ಸರ್ ಈ ಒಂದು ಅಧಿಕಾರ ಇಲ್ಲದೆ ಇರತಕ್ಕಂಥ 15 ವರ್ಷ ಅಜ್ಞಾತವಾಸ, ಅಧಿಕಾರ ಬಂದಂತ 2 ವರ್ಷ ಯಾವ ಖುಷಿ ಕೊಡ್ತಾ ಇದೆ?
2 ವರ್ಷದಲ್ಲಿ ಜನಗಳಿಗೆ ಸ್ಪಂದನೆ ಮಾಡಿ ಕೆಲಸ ಮಾಡ್ತಾ ಇದ್ದೀವಲ್ಲ, ನಮ್ಗೆ ಖುಷಿ ಕೊಟ್ಟಿದೆ ಜನಗಳ ಕಷ್ಟ ಸುಖಗಳಿಗೆ. ಆಮೇಲೆ ಅಭಿವೃದ್ಧಿಗೂ ಇವತ್ತು ಹಣ ಕೊಟ್ಟಿದೆ. ಇವತ್ತು ಸಾಲಿಗ್ರಾಮ ಇವರಿಗೆ ಇವತ್ತು ಸಾಲಿಗ್ರಾಮ ತಾಲೂಕಾಗಿತ್ತು, ಯಾವುದೇ ರೀತಿ ಅಲ್ಲಿಗೆ ಬೇಕಾದ ಮೂಲ ಸೌಕರ್ಯ ಇರಲಿಲ್ಲ. ಇವತ್ತು 42 ಕೋಟಿ ವೆಚ್ಚದಲ್ಲಿ ತಾಲೂಕು ಆಸ್ಪತ್ರೆ ಮಾಡ್ತಾ ಇದ್ದೀವಿ, ಪ್ರಜಾಸೌಧ ಮಾಡ್ತಾ ಇದ್ದೀವಿ. ಆ ಥರ ಎಲ್ಲ ಕಡೆ ಇವತ್ತು ನಮ್ಮ ಕಪಡಿ ಇದು ಸೇತುವೆ ಕೆಲಸ ಇದೆ, ಬೇರೆ ಬೇರೆ. ಇವತ್ತು 2 ಏತ ನೀರಾವರಿ ಯೋಜನೆಯನ್ನು ಸಣ್ಣ ನೀರಾವರಿಯಿಂದ ಮಾಡಿದ್ದೀವಿ.
ಯಾವ್ದು?
ಇವತ್ತು ಕೆಸ್ತೂರು ಕೊಪ್ಪಲು ಒಂದು ಏತ ನೀರಾವರಿ, ಬೇರೆ ಒಂದು ಏತ ನೀರಾವರಿ, ಇದು 60 ಕೋಟಿದು 50 ಕೋಟಿ ಮಾಡ್ತಾಯಿದ್ದೀವಿ. ಇದಲ್ಲದೆ ಇವತ್ತು ಹಾರಂಗಿ ನಾಲೆಯನ್ನು ಆಧುನೀಕರಣ ಮಾಡುವಂಥದ್ದಕ್ಕೆ 108 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇವತ್ತು ಏನು ರಾಮಸಮುದ್ರ ಟೈಲೆಂಡ್ ಜನಗಳಿಗೆ ಭಾಳ ಕಷ್ಟ ಇತ್ತು, ಕಗ್ಗೆರೆ ಆ ಭಾಗದ ಜನಗಳಿಗೆ ನೀರು ಕೊಡಲಿಕ್ಕೆ ಟೈಲೆಂಡು ಬೆಳೆ ಬಂದ ಗದ್ದೆ ನಾಟಿ ಹಾಕ್ಬಿಟ್ರಂತೂ ನೀರಿಗೋಸ್ಕರಲೇ ಭಾಳ ಅದು ಕೂಡ ಈ ಸಾರಿ ಹಣವನ್ನು 43 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ. ಒಂದು ಅಕ್ವಡೇಟು ಭಾಳ ಆ ಕಾಲದಲ್ಲಿ ರಾಜರು ಈ ನಾಲೆ ತಗ್ಸಂಥ ಕಾಲದಲ್ಲಿ ನಮ್ಮೂರಿನಲ್ಲೇ ಮಾಡಿ ಸುಣ್ಣದ ಗಾರೆಯಲ್ಲಿ ಕಟ್ಟಿದಂಥ ಒಂದು ಅಕ್ವಡೇಟು ಅದು ಸ್ವಲ್ಪ ಶಿಥಿಲವಾಗಿತ್ತು. ಅದಕ್ಕೂ ಮಾಡಲಿಕ್ಕೆ ಒಂದು 15 ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಹೀಗೆ ಬೇರೆ PW ಇಲಾಖೆ ಇರ್ಬೋದು, ಇವತ್ತು RDPR ಇಲಾಖೆ ಇರ್ಬೋದು, ಬೇರೆ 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 ಎಲ್ಲ ಇಲಾಖೆಯಲ್ಲೂ ಇವತ್ತು ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ದಾರೆ. ಇವತ್ತು KR ನಗರ ಟೌನ್ಗೆ ಒಳಚರಂಡಿ ವ್ಯವಸ್ಥೆಗೆ 20 ಕೋಟಿ, ಕುಡಿಯೋ ನೀರಿಗೆ 30 ಕೋಟಿ, 50 ಕೋಟಿ ಹಣವನ್ನು ಕೂಡ ಇವತ್ತು ಕೊಟ್ಟಿದ್ದಾರೆ. ಅದರಿಂದ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಕಡೆಯಿಂದನೂ ಅಭಿವೃದ್ಧಿಗೋಸ್ಕರ ಹಣ ಕೊಟ್ಟಿದ್ದಾರೆ. ಈಗ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಅದೇ ಫಲಿತಾಂಶ ಇನ್ನೊಂದು ವರ್ಷದಲ್ಲೇ ಗೊತ್ತಾಗುತ್ತೆ ಎಷ್ಟು ಆಗುತ್ತೆ ಏನು ಅಂತ.
ಸಿದ್ದರಾಮಯ್ಯನವರು ವೇದಿಕೆ ಮೇಲೆ ಒಂದು ಮಾತು ಹೇಳ್ತಾರೆ, ನಮ್ಮ ರವಿಶಂಕರ್ ತುಂಬ ಒಳ್ಳೆ ಹುಡುಗ, ಅವ್ರು ಏನು ತಗೊಬಂದ್ರು ನಾನು ಇಲ್ಲ ಅಂತ ಹೇಳಲ್ಲ, ಸಿಗ್ನೇಚರ್ ಮಾಡ್ಕೊಡ್ತೀನಿ. ನಿಮ್ಗೆ ತುಂಬ ಪ್ರೌಡ್ ಅನ್ಸಲ್ವ? 224 MLAಗಳ ಪೈಕಿ ನಿಮ್ಮ ಮಗ ಫೈಲ್ ತೊಗೊಂಡೋಗಿ ಕೊಟ್ಟರೆ ಹಿಂದೆ ಮುಂದೆ ನೋಡಿದ್ರೆ ಸಿಗ್ನೇಚರ್ ಮಾಡ್ತಾರೆ.
ಅಂದರೆ ಅವನ ಮೇಲೆ ಇಟ್ಟಿರೋ ಒಂದು ಪ್ರೀತಿ ಹೇಳುವಂಥದ್ದು. ಹಂಗಂತ ಎಲ್ರಿಗೂ ಮಾಡ್ತಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಹಾಂತ್ರಿಗಳಾದ್ಮೇಲೆ ಪ್ರತಿಯೊಬ್ಬ ನಮ್ಮ ಪಕ್ಷದ 138 ಜನ ಶಾಸಕರು ಒಂದೇ ರೀತಿ ನೋಡುವಂಥದ್ದು, ಅದು ಪ್ರೀತಿಯಿಂದ ಹೇಳುವಂಥ ಮಾತಷ್ಟೆ.
ಸ್ಪೆಷಲ್ ಲವ್ ದೊಡ್ಡಸ್ವಾಮಿಗೌಡರು ಫ್ಯಾಮಿಲಿ ಮೇಲೆ. ದೊಡ್ಡಸ್ವಾಮಿಗೌಡರಿಗೆ ಆಸೆ ಇಲ್ವಾ ನಾನು MLA ಆಗ್ಬೇಕಂತ?
ಆಸೆ ಇದ್ದರೆ ನಾನೇ ನಿಲ್ತಿದ್ದೆ, ನನ್ನ ಮಗ ನಿಲ್ಲಿಸುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಾನು ಒಂದು ಸಾರಿ ಪ್ರಯತ್ನ ಮಾಡಿದೆ, ಅದಾಗಲಿಲ್ಲ ಅಂದಾಗ ನಮಗೂ ವಯಸ್ಸಾಗ್ತಾ ಇದೆ, ಆಯಿತು ಮುಂದಿನ ಯುವ ಪೀಳಿಗೆ ಬರಲಿ ಅಂತೇಳಿ ನನ್ನ ಮಗನಿಗೆ ಅವಕಾಶ ಕೊಟ್ಟು ಮಾಡಿ.
ನಿಮ್ಮ ವಿರೋಧ ಪಕ್ಷದವರು ತುಂಬ ಗಂಭೀರವಾಗಿ ಟೀಕೆ ಮಾಡ್ತಿದ್ದಾರೆ, ಅದು ನಿಮ್ಮ ಕಿವಿಗೆ ಬಿದ್ದಿದೆ ಇಲ್ವೋ ಗೊತ್ತಿಲ್ಲ. ನಾಳೆ ಚುನಾವಣೆಗೆ ನಡೆದ್ರು ನಾನು ಗೆಲ್ತೀನಿ ಅನ್ನೋ ಒಂದು ಮಾತು
ಎಲ್ಲರೂ ಹಂಗೆ ಸೋಲ್ತೀನಿ ಅಂತ ಯಾರು ಹೇಳ್ತಾರೆ? ಅದು ನಿಂತಾಗ ತಾನೇ ಗೊತ್ತಾಗೋದು. ಎಲೆಕ್ಷನ್ ಬಂದಾಗ ನಡೆದಾಗ ಮತದಾರರು ಓಟ್ ಹಾಕಿದಾಗ ಯಾರು ನಿಲ್ತಾರೆ, ಯಾರು ಗೆಲ್ತಾರೆ, ಸೋಲ್ತಾರೆ ಅನ್ನೋದು. ಈಗ ಅವರು ಏನು ಮಾಡಿದರು ಅಂತ ಪುಸ್ತಕನೇ ಮಾಡಿ ಹಂಚಿದ್ರು, ಅದು ಜನ ತೀರ್ಪು ಕೊಡಲಿಲ್ವೇ? ಪುಸ್ತಕದಲ್ಲಿ ಏನಿದೆ ಏನು ಮಾಡಿಲ್ಲ ಅನ್ನೋದು ಯಾರು ತೀರ್ಪು ಕೊಟ್ಟಿದೆ? ಯಾರು? ಮತದಾರರು. ನಾವೇನು ಮಾಡಿದ್ದೀವಿ ಅಂತ 5 ವರ್ಷದಲ್ಲಿ ನಮ್ಮದು ಏನಿದೆ ಅಂತ ಜನ ಕೆಲಸ ಮಾಡಿದ್ದೇವೆ ಇಲ್ಲ ಅಂತೇಳಿ ತೀರ್ಪು ಕೊಡೋದು ಮತದಾರರು.
ಜನದ ಕೈಗೆ ಸಿಗ್ತಾ ಇದ್ದೀರಾ MLA ಅವರು, ನೀವೆಲ್ಲ ಅವೈಲಬಿಲಿಟಿ ಇರ್ತೀರಾ, ಫೋನೆಲ್ಲ ರಿಸೀವ್ ಮಾಡ್ತೀರಾ ಕಾರ್ಯಕರ್ತರದ್ದು?
ನಾವು ಯಾವಾಗಲೂ ಇರ್ತೀವಿ, ಮಾಡಲೇಬೇಕಲ್ಲ. ಮುಂಚೆ ಏನು ಮಾಡ್ತೀವಿ ಈಗಲೂ ಹಾಗೆ ಮಾಡ್ತೀವಿ. ಆದ್ರೆ ಕೆಲಸ ಒತ್ತಡದಿಂದ ಕೆಲಸ ಮಾಡೋಕ್ಕಾಗ್ದರೆ ಅವ್ರಿಗೆ MLA ಅವ್ರಿಗೆ ಅವರ ಆಪ್ತಕ ಸಹಾಯಕರು ಇರ್ತಾರೆ, ಅವರು ಅಟೆಂಡ್ ಮಾಡ್ತಾರೆ. ಎಲ್ಲ ಮುಂಚೆ ಏನಿತ್ತು ಅದೇ ಥರ ನಡೀತಾ ಇದೆ. ಇವತ್ತು ಕೂಡ ನೀವು ಹಳ್ಳಿಗಳಿಗೆ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಥ ಊರು ಬರೀ ಕುರುಬ ಸಮಾಜ ಊರಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕುವಂಥ ಎಲ್ಲ ಜಾತಿ ಊರುಗಳು ಅವೆ. ಆ ಯಾವ ಊರು ಕೂಡ ಅಭಿವೃದ್ಧಿ ಆಗಿಲ್ಲ.
ಟಾರ್ಗೆಟಾ?
ಟಾರ್ಗೆಟ್ಟು ಇವತ್ತು ನೀವು ಹೋಗಿ ಕಣ್ಣಾರು ನೋಡ್ಬೋದು. ನೀವು ಹಳ್ಳಿಗಳ ಹೋಗೊಂದು ಪ್ರದಕ್ಷಿಣೆ ಮಾಡಿ ಗೊತ್ತಾಗುತ್ತೆ ಯಾವ ಊರಲ್ಲಿ ಏನು ಕೆಲಸ ಆಗಿದೆ ಏನಾಗಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ.
ಅದೇ ರೀತಿ ದೊಡ್ಡಸ್ವಾಮಿಗೌಡರು ಮತ್ತು ರವಿಶಂಕರ್ ಅವರು ಟಾರ್ಗೆಟ್ ಮಾಡ್ತಾರೆ ಎಲ್ಲೆಲ್ಲಿ JDSಗೆ ಜಾಸ್ತಿ,
ನಾವು ಆ ಥರ ನಾವು ಪಕ್ಷ ಭೇದ ಜಾತಿ ಭೇದ ಯಾವುದನ್ನೂ ಮಾಡಲ್ಲ. ನಾವು ಪಕ್ಷಾತೀತವಾಗಿ ನಮ್ಗೆ ಗೆದ್ದಿದ್ದೀವಿ, ಆಶೀರ್ವಾದ ಮಾಡಿದ್ದಾರೆ.
ಇಡೀ ತಾಲೂಕಿಗೆ MLA. ಈಗ
1,05,000 ಓಟು, ಯಾವುದೇ ಒಂದು ಜಾತಿ ಓಟಲ್ಲ. ಈ ತಾಲೂಕಿನಿಂದ ಎಲ್ಲ ಜಾತಿ ಜನಾಂಗದವರು, ಧರ್ಮದವರು, ಭಾಷಿಕರು ನಮ್ಗೆ ಓಟ್ ಹಾಕಿದ್ದಾರೆ. ನಾವು ಕೆಲಸ ಮಾಡೋದು ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಕೆಲಸ ಮಾಡ್ತೀವಿ. ಯಾವುದು ಕೂಡ ನಾವು ಒಂದು ಗ್ರಾಮ ಕೂಡ ಕಡೆಗಣಿಸಲ್ಲ. ಖಂಡಿತ ಅದನ್ನು ಒಪ್ಕೊಳ್ತೀನಿ. ಹಾಗಂತ ಬರೀ ಅಷ್ಟಕ್ಕೆ ಮಾಡೋಕ್ಕಾಗಲ್ಲ, ಅದನ್ನು ಮಾಡಬೇಕು. ಅದ್ರ ಜೊತೆ ಬೇರೆ ಊರುಗಳನ್ನ ಅಭಿವೃದ್ಧಿ ಕೆಲಸ ಮಾಡಬೇಕು.
ಸರ್ಕಾರಿ ಕಚೇರಿಗಳಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಇದೆ. ಆಸ್ಪತ್ರೆಗೆ ಹೋಗ್ಲಿ, ಒಂದು ಆಫೀಸ್ಗೆ ಹೋಗ್ಲಿ, ಎಲ್ಲಿ ಹೋದ್ರು ತಹಸೀಲ್ದಾರ್ ಕಚೇರಿಗೆ ಹೋಗ್ಲಿ, ರೈತರುಗಳಿಗೆ ಹಿಂಡಿ ಇಪ್ಪೆ ಮಾಡ್ತಾ ಇದ್ದಾರೆ.
ಇದು ಭ್ರಷ್ಟಾಚಾರ ಅಂತ ವಿರೋಧ ಪಕ್ಷದವ್ರು ಹೇಳ್ತಾರೆ, ಯಾವಾಗಿರಲಿಲ್ಲ ಭ್ರಷ್ಟಾಚಾರ.
ಅಲ್ಲ, ನಿಮ್ಮ ಕಣ್ಣಿಗೆ ಬಂದಿದೆ ಸರ್ KR ನಗರ ಹೇಗಿದೆ?
ಬಂದಿದ್ರೆ ನಾವು ಅದನ್ನು ತಡೆಗಟ್ಟಿದ್ವಿ. ಆದ್ರೆ ನಮ್ಗೆ ಆ ಥರದ್ದು ಏನೂ ಇಲ್ಲ.
ಸಾರ್ವಜನಿಕವಾಗಿ ಸಣ್ಣ ಪುಟ್ಟದ್ದು ಬರ್ತದೆ, ಬಂದಂಥದ್ದು ಅಲ್ಲೇ ಅದನ್ನು ಬಗೆಹರಿಸಿ ಕ್ಲಿಯರ್ ಮಾಡುವಂಥದ್ದು ಆಗ್ತದೆ.
ಓಕೆ, ನೀವು ಗೆದ್ರಿ, ಕಾಲ್ ಬಂದಿತ್ತಾ ದೊಡ್ಡವರಿಂದ?
ಇನ್ನು ಇಲ್ಲ, ನಾವೇ ಮಾಡಬೇಕು. ನಾವು ಹೋಗ್ತಾ ಇದ್ದೀನಿ ನಾಳೆ.
ಇವತ್ತು ಚಿಕ್ಕವ್ರ ಬರ್ಡೇ ಡಾಕ್ಟರ್ ಯತೀಂದ್ರ ಅವ್ರದ್ದು, ಹೇಗೆ ವಿಶ್ ಮಾಡ್ತೀರಾ ಸರ್?
ದೊಡ್ಡ ವಿಶ್ ಮಾಡಿದೆ.
ವಿಶ್ ಮಾಡಿಬಿಡಿ ಸರ್ ಗುಡ್ ನ್ಯೂಸ್ ಮುಖಾಂತರ.
ನಿಮ್ಮ ಚಾನಲ್ ಮುಖಾಂತರ ಇವತ್ತೇನು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರ ಹುಟ್ಟುಹಬ್ಬ ಇದೆ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಕೆ ಆರ್ ನಗರ ತಾಲೂಕಿನ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಶುಭವನ್ನು ಕೋರ್ತೀನಿ.
ಅಲ್ಟಿಮೇಟ್ಲಿ ಈ ಒಂದು ಕೋಪರೇಟಿವ್ ಸೆಕ್ಟರಲ್ಲಿ ದೊಡ್ಡಸ್ವಾಮಿಗೌಡರು ಅಧ್ಯಕ್ಷ ಆಗ್ತಾರೆ ಈ ಟರ್ಮ್ನಲ್ಲಿ.
ಇದು ನಾನು ಆಗಲೇ ಹೇಳಿದೆ, ಆಸೆ ಇರುತ್ತೆ ಸಹಜ, ಅದು ಮನುಷ್ಯನಿಗೆ ಆಸೆ ದೇವ್ರಿಗೆ ದುರಾಸೆ ಇರಬಾರ್ದು, ಆಸೆ ಇರಬೇಕು.
ನಿಮ್ಗೆ ಆಸೆ ಇಲ್ವಾ?
ಆಸೆ ಇದ್ರೇ ಮನುಷ್ಯ, ಆಸೆ ಇಲ್ಲದ್ರೆ ನಾವು ಏನು ಕೆಲಸ ಮಾಡಲಿಕ್ಕೆ ಆಗಲ್ಲ. ಆದರೆ ಯಾರೂ ಕೂಡ ದುರಾಸೆ ಇರಬಾರ್ದು. ದುರಾಸೆ ಇದ್ದಾಗ ಅದು ಕೈಗೂಡಲ್ಲ.
ಇನ್ನೊಂದು, ನೀವು ಈ ಪ್ರಶ್ನೆನ ಹೇಗೆ ತಗೋತೀರಾ ಗೊತ್ತಾಗ್ತಿಲ್ಲ ಸರ್. ಸಾಕಷ್ಟು ಜನ ಮಾತಾಡ್ತಿದ್ದಾರೆ, ಕೆ ಆರ್ ನಗರದಲ್ಲಿ 3 ಜನ MLAಗಳಿದ್ದಾರೆ, ಒಂದು ರವಿಶಂಕರ್ ಅವರು, ಅವರ ಪತ್ನಿ ಮತ್ತು ದೊಡ್ಡಸ್ವಾಮಿಗೌಡರು.
ಅವ್ರು ಹೇಳೋ ಮೀಟಿಂಗ್ ನಾವು ಯಾವತ್ತೂ ಮಾಡಿಲ್ಲ, ಮಾಡಿದರೆ ತೋರಿಸ್ಲಿ.
ಅಧಿಕಾರಿಗಳನ್ನ ಕರೆದು ಮೀಟಿಂಗ್ ಮಾಡ್ತಾರೆ.
ಅಧಿಕಾರಿಗಳು ಸಭೆ ಮಾಡುವಂಥದ್ದು ಕಾನೂನುಬದ್ಧವಾಗಿ ಅವ್ರಿಗೆ MLA ಅವ್ರು ಶಾಸಕರಿಗಿದೆ. ಯಾರೋ ಪಬ್ಲಿಕ್ ಬಂದಾಗ ಈ ಥರ ಕೆಲಸ ಆಗಿಲ್ಲ ಅಂದರೆ ಫೋನ್ ಮಾಡಿ ಹೇಳೋದ್ರಲ್ಲಿ ತಪ್ಪೇನಿಲ್ವಲ್ಲ. ಸೇವೆ ಮಾಡೋಕ್ಕೆ ಅದೇನಿದೆ, ನಾವು ಈಗಲೂ ಹೇಳ್ತೀವಿ, ಮುಂಚೆನೂ ಹೇಳಿದ್ದೀವಿ. ಈಗ ನಾವಿಲ್ಲಿ ಕೆ ಆರ್ ನಗರ ತಾಲೂಕಿಗೆ ರಾಜಕಾರಣ ಬಂದಷ್ಟು ದಿವಸದಿಂದನೂ ಹೇಳ್ತೀವಿ ಅಧಿಕಾರಿಗಳಿಗೆ. ಹಂಗಂತ ನಾವು ಯಾರನ್ನೂ ಅಧಿಕಾರಿಗಳು ಅವ್ರ ಕಾಲದಲ್ಲಿ ಹೇಗೆ ಅಧಿಕಾರಿಗಳು ನಡೆಸ್ಕೊತಿದ್ರು, ನಾವು ಹೇಗೆ ನಡೆಸ್ಕೊಳ್ತೀವಿ ಅಂತ ಅಧಿಕಾರಿಗಳನ್ನ ಕೇಳಿ ಅವರಿಂದನೂ ಉತ್ತರ ಪಡ್ಕೊಳ್ಳಿ.
Okay, thank you so much sir.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದೊಡ್ಡಸ್ವಾಮಿಗೌಡರವರ ಮಾತು. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, KR Nagar.
ಇದು ಮಾನವೀಯ ಸಂದೇಶದ ಜನವಾಹಿನಿ.